ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಹಲೋ ಅಣ್ಣ.
ಒಂದು ಮಹೇಂದ್ರ ಬೊಲೆರೋ ಯಾವ್ದು ಗಾಡಿ ಇದು?
Mahindra Bolero.
Pickup?
ಹಾಂ, ಪಿಕಪ್.
1.3, 1.7 ಇದು?
1.43.
1.3ನಾ?
ದೊಡ್ಡ ಗಾಡಿ ಅದು.
ಮಾಡಲ್ ಎಷ್ಟು?
2015.
ಓನರ್ಶಿಪ್ ಎಷ್ಟೈತೆ ಗಾಡಿ?
Single owner.
Single ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ.
ಲೋನ್ ಏನಾದ್ರು ಐತೆ?
ಟೈರು ಏನು ಸರ್?
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 1,15,000 ಸಾವಿರ ಆಗಿದೆ.
1,15,000 ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಸೂಪರ್.
ಟೈರ್ಗಳು?
ಟೈರ್ ಎಲ್ಲ ಹೊಸದಿದೆ, ಒಂದೆರಡು ಒಂದು ರಿಮೋಟ್ ಇದೆ, ಒಂದು ರಿಮೋಟ್.
ಹೌದಾ?
ಮೂರು ಹೊಸದು.
ಇದು ಒಳಗಡೆ ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಇಲ್ಲ ಇಲ್ಲ, ಎಷ್ಟೇ ಏನಿಲ್ಲ, ಅದೇ ನಾರ್ಮಲ್ ಇದೆ.
ಎಲ್ಲ ನಾರ್ಮಲ್ ಐತೆ. ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ಅಲ್ಲ ಒಳಗಡೆ?
ಹ್ಞೂ, ಎಲ್ಲ ಕ್ಲಿಯರ್ ಇದೆ, ಏನು ತೊಂದರೆ ಇಲ್ಲ. ಇಂಜಿನ್, ಗೀರ್ ಬಾಕ್ಸು, ಸಸಿ ಅದು ಏನು ಮಾಡ್ತಿಲ್ಲ.
ಓಕೆ, ಇದು ಎಲ್ಲೈತೆ ಗಾಡಿ Location?
Single. Belgaum district, Kittur.
Belagavi ಕಿತ್ತೂರಾ?
Bailhongal. ಹ್ಞೂ.
ಕಿತ್ತೂರಿಂದ ಎಲ್ಲಿ?
ಇಲ್ಲೇ ಹಳ್ಳಿ ಒಂದು.
ಕಿತ್ತೂರಿಂದ ಹಳ್ಳಿನಾ?
ಹ್ಞೂ.
ಕಿತ್ತೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಒಂದು 8 ಕಿಲೋಮೀಟರ್ ಆಗುತ್ತೆ ಹುಬ್ಳಿ, ಇದು ಹೊಳೆನಾಗಲಾಪುರ ಅಂತ.
ಹೌದಾ?
ಹ್ಞೂ.
ಇದು ರೇಟ್ ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ?
5.45.
5 ಲಕ್ಷದ
45,000.
5,45,000 ಹೇಳ್ತಿದ್ದೀರಾ?
ಹ್ಞೂ, ಸಿಂಗಲ್ ಓನರು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು 5.30, 25 ಫೈನಲ್.
ಒಂದು 5.30. ಓನರ್ಶಿಪ್ ಎಷ್ಟು ಅಂದ್ರೆ?
ಹ್ಞೂ, ಸಿಂಗಲ್ ಓನರ್.
ಸಿಂಗಲ್ ಓನರಾ?
ಹ್ಞೂ.
ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ.
ನಮ್ಮ ಚಾನಲಿಂದ ಯಾರಾದ್ರು ಬಂದರೆ ಸ್ವಲ್ಪ ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.
Thank you.
ಹ್ಞೂ.